Naga Chaitanya ಅವರು ನಟಿ ಸಮಂತ ಅವರನ್ನು ಪ್ರೀತಿಸಿ ಮದುವೆಯಾಗಿದ್ದರು. ಆದರೆ ಈ ಇಬ್ಬರು ಡಿವೋರ್ಸ್ ಅನ್ನು ಪಡೆದುಕೊಂಡು ಬೇರೆ ಬೇರೆಯಾಗಿದ್ದಾರೆ. ಈ ಇಬ್ಬರು ಡಿವೋರ್ಸ್ ಪಡೆದುಕೊಂಡು ಬೇರೆ ಬೇರೆ ಆದ ನಂತರ naga chaitanya ಶೋಭಿತಾ ಅವರ ಜೊತೆ ಡೇಟಿಂಗ್ನಲ್ಲಿ ಇದ್ದಾರೆ ಎನ್ನುವ ವದಂತಿ ಹರಡಿತ್ತು. ಇನ್ನು ಆಗಸ್ಟ್ 8ರಂದು ಇಬ್ಬರು ನಿಶ್ಚಿತಾರ್ಥ ಮಾಡಿಕೊಳ್ಳುವ ಮೂಲಕ ಈ ಎಲ್ಲ ವದಂತಿಗಳಿಗೆ ಬ್ರೇಕ್ ಹಾಕಿದ್ದಾರೆ. ಶೋಭಿತಾ ಅವರು ತಮಿಳು, ತೆಲುಗು ಮತ್ತು ಹಿಂದಿ ಭಾಷೆಯ ಸಿನಿಮಾಗಳಲ್ಲಿ ಮತ್ತು ವೆಬ್ ಸೀರೀಸ್ಗಳಲ್ಲಿ ನಟಿಸಿದ್ದಾರೆ. ಆದರೆ ಸಿನಿಮಾಗಳಲ್ಲಿ ಸಿಗದ ಕ್ರೇಜ್ ನಿಶ್ಚಿತಾರ್ಥದ ನಂತರ ಹೆಚ್ಚಾಗಿದೆ. ಇನ್ನು ಇವರ ಹೆಸರನ್ನು ಗೂಗಲ್ನಲ್ಲಿ ಹುಡುಕುವವರ ಸಂಖ್ಯೆಯೂ ಕೂಡ ಹೆಚ್ಚಾಗಿದೆ. ಈ ಎಲ್ಲದರ ನಡುವೆ ಶೋಭಿತಾ ಅವರ ಹಳೆಯ ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದೊಂದಾಗಿ ವೈರಲ್ ಆಗುತ್ತಿದೆ. ತನ್ನ ಸಹೋದರಿ ಸಮಂತ ಬಗ್ಗೆ ಈ ಹಿಂದೆ ಅವರು ಮಾಡಿದ ಕಮೆಂಟ್ಗಳು ಈಗ ವೈರಲ್ ಆಗುತ್ತಿದೆ. ಅದರಲ್ಲಿ ಒಂದು ಪೋಸ್ಟ್ ಸಮಂತ ಹೆಸರಿನ ಕಾರಣಕ್ಕೆ ಹೆಚ್ಚಿನ ಗಮನ ಸೆಳೆದಿದೆ. ಇನ್ನು ಆ ಪೋಸ್ಟ್ನಲ್ಲಿ ಶೋಭಿತಾ ಏನು ಬರೆದಿದ್ದಾರೆ ಗೊತ್ತಾ? ನನ್ನ ಏಕೈಕ ಆಸೆ ನನ್ನ ತಂದೆ ಮತ್ತು ತಾಯಿಗೆ ಪ್ರತಿ ಜನ್ಮದಲ್ಲೂ ಮಗಳಾಗಿ ಹುಟ್ಟಬೇಕು. ಅದನ್ನು ಬಿಟ್ಟು ಬೇರೆ ಏನೂ ನನಗೆ ಮುಖ್ಯ ಅಲ್ಲ. ನನ್ನ ತಂಗಿ ನಾಯಿಯಾಗಿ ಹುಟ್ಟಿದರೂ ಪರವಾಗಿಲ್ಲ ಅಥವಾ ಏನಾದರೂ ಆಗಲಿ, ನಾನು ಮಾತ್ರ ನನ್ನ ತಂದೆ ತಾಯಿಗೆ ಪ್ರತಿ ಜನ್ಮದಲ್ಲೂ ಮಗಳಾಗಿರಬೇಕು ಎಂದು ಶೋಭಿತಾ ಈ ಹಿಂದೆ ಬರೆದುಕೊಂಡಿದ್ದರು. ಇದೀಗ ಮತ್ತೆ ಆ ಪೋಸ್ಟ್ ವೈರಲ್ ಆಗುತ್ತಿದೆ. ಇನ್ನು ಈ ಪೋಸ್ಟ್ ನೋಡಿದ ಕೆಲ ನೆಟ್ಟಿಗರು ಸಮಂತಾಗೆ ನಾಯಿಯಂತೆ ಹುಟ್ಟಲು ಹೇಳಿದ್ದಾರೆ ಎಂದು ಬೇಸರವನ್ನು ಹೊರಹಾಕುತ್ತಿದ್ದಾರೆ. ಆದರೆ ಶೋಭಿತಾ ಹೇಳಿರುವುದು ನಟಿ ಸಮಂತ ಬಗ್ಗೆ ಅಲ್ಲ, ಅವರ ಸಹೋದರಿ ಸಂಬಂಧ ಬಗ್ಗೆ. ಶೋಭಿತಾಗೆ ಸಮಂತ ಹೆಸರಿನ ಸೋದರಿ ಇದ್ದಾರೆ. ಆಕೆಗೆ ಈಗಾಗಲೇ ಮದುವೆಯಾಗಿದೆ. ಆದರೆ ಅವರು ಈ ಹಿಂದೆ ಮಾಡಿದ ಪೋಸ್ಟ್ ಈಗ ವೈರಲ್ ಆಗುತ್ತಿದೆ ಅಷ್ಟೇ. ಅವರು ತಮ್ಮ ತಂಗಿಗೆ ಹೇಳಿರುವ ವಿಚಾರ ಈಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ಸಮಂತ ಅನ್ನೋ ಹೆಸರು ಮಾತ್ರ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.